ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ಇವತ್ತೊಂದು ನಿಮ್ಗೆ ಒಂದು ಒಳ್ಳೆ ವಿಷಯ, ಒಂದು ಸುದ್ದಿ ತಿಳ್ಸೋಣ ಅಂದ್ಬಿಟ್ಟು ನಾನು ಬಂದಿದ್ದೀನಿ. ನನ್ನ ಸ್ನೇಹಿತರೆ, ಒಂದು ಗಿಡ ತೋರಿಸ್ಬೇಕನ್ಬಿಟ್ಟು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಗಿಡನಪ್ಪ ಅಂದರೆ ಸ್ನೇಹಿತರೆ, ಅದು ಆ ಗಿಡ ನೀವು ನೋಡ್ಬೇಕು. ಆ ಗಿಡ ಏನಾರ ನಿಮ್ಮ ಜಮೀನಲ್ಲೇ ಆಗಲಿ, ನಿಮ್ಮ ಸೈಟಲ್ಲೇ ಆಗಲಿ, ಎಲ್ಲಾರ ಇದ್ದರೆ ನಿಮ್ಮ ಸ್ಟಾರೇ ಚೇಂಜ್ ಆಗೋಯ್ತದೆ. ಅದೊಂದು ಗಿಡ ನಿಮ್ಮ ಜಮೀನಲ್ಲಿ ಇರಬೇಕು. ಅದು ಗೊತ್ತು ನಿಮಗೆ, ತೋರಿಸ್ಬಿಟ್ರೆ ನಿಮಗೆ ಈ ಗಿಡ ಎಲ್ಲ ನಮಗೂ ಗೊತ್ಕೊಂಡ್ಬಿಟ್ಲಾ ಈ ಗಿಡ ಅಂತೀರಿ ಸ್ನೇಹಿತರೆ. ಆ ಥರದೊಂದು ಗಿಡ ನಿಮ್ಮ ಜಮೀನಲ್ಲೇ ಆಗ್ಬೋದು, ನಿಮ್ಮ ಸೈಟಲ್ಲೇ ಆಗ್ಬೋದು, ಇದ್ದರೆ ನಿಮ್ಮ ಅದೃಷ್ಟನೇ ಅದೃಷ್ಟ. ಆ ಗಿಡದ ಹೂವು ತಗೊಂಡೋಗಿ ಬಿಸ್ನೆಸ್ ಮಾಡುತ್ತಾವಾಗಲಿ, ವ್ಯಾಪಾರ ಮಾಡುತ್ತಾವಾಗಲಿ, ಅಂಗಡಿಗಳು ಎಲ್ಲ ಆ ಹೂವನ ಮಡಿಕೋತಾರೆ. ಮಡಿಕೊಂಡು ಒಳ್ಳೇದಾಗಲಿ ಅಂದ್ಬಿಟ್ಟು ಪ್ರತಿಯೊಬ್ಬರು ಬೆಳಗ್ಗೆ ಅದ್ರ ಹೂವನ ಮಡಿಕೋತಾರೆ. ಆ ಥರದೊಂದು ಏನಾರ ಗಿಡ ನಿಮ್ಮ ಜಮೀನಲ್ಲಿದ್ದರೆ ಅದೃಷ್ಟನೇ ಚೇಂಜು. ಆ ಗಿಡದ ಅಷ್ಟು ಹತ್ತೊಂದು ಆ ಥರದೊಂದು ಮಹತ್ವ ಇದೆ ಆ ಗಿಡದಲ್ಲಿ. ಈ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲೇ ಆಗಲಿ, ಆ ಗಿಡ ಸಿಕ್ಕಿದ್ರೆ ಯಾರೇ ಆಗಲಿ ಬಿಡಲ್ರು, ಪೂಜಿಸ್ತಾರೆ. ಆ ಥರದೊಂದು ಗಿಡ, ಆ ಥರದೊಂದು ಶಕ್ತಿ ಅದ ಆ ಗಿಡದಲ್ಲಿ. ಗೊತ್ತಿಲ್ಲ ಯಾರಿಗೂ ಆ ಶಕ್ತಿ ಇದೆ ಅಂತ, ಆದರೆ ದೇವರು ಅಂತ ಪ್ರತಿಯೊಬ್ಬರೂ ಆ ಗಿಡನ ಪೂಜಿಸ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ತೋರಿಸ್ತೀನಿ. ತೋರಿಸ್ದೇಟ್ಗೆ ಈ ಗಿಡನ ಬಿಡ ನಾನು ಗೊತ್ತು ಗಿಡ ಅಂತೀರಿ. ಆದರೆ ಆ ಗಿಡದ ಶಕ್ತಿ ಏನು, ಆ ಗಿಡದ ಮಹತ್ವ ಏನು ಅಂತ ಇನ್ನು ನಿಮ್ಗೆ ಯಾರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಆ ಥರದೊಂದು ಶಕ್ತಿ ಅದೇ, ಆದರೆ ದೇವರು ಅಂತ ಪೂಜಿಸ್ತಾರೆ. ಅದನ್ನ ಹಿಂದೆ ನಾನು ಹೇಳ್ದಂಗೆ ವ್ಯಾಪಾರ ಮಾಡುತ್ತಾ ಇಲ್ಲಿ ಬೆಳಬೆಳಗ್ಗೆ ಅದನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಅಥವಾ ಅದನ್ನ ಎಲೆಗಳು ಅಷ್ಟೊಂದು ಉಪಯೋಗ ಆಯ್ತಿದೆ. ಅದ್ರ ಹೂವನೂ ಅಷ್ಟೇ, ಯಾವಾಗ್ಲೂ ಅದು ಒಳ್ಳೆ ಕಾರ್ಯಕ್ಕೆ ಬರೋದು. ಆ ಥರದೊಂದು ಗಿಡ ನಾನು ನಿಮಗೆ ತೋರಿಸ್ಬೇಕನ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇನ್ನೇನು ಸಿಕ್ತು ಗಿಡ ಅದು. ನೋಡಿ, ಗಿಡ ತೋರಿಸ್ತೀನಿ, ತೋರಿಸ್ತೆ ನೋಡಿ. ನೋಡಿ ಈಗ ನೋಡಿ, ಇದೇ ಗಿಡ ಸ್ನೇಹಿತರೆ, ಬಿಳಿ ಹಕ್ಕದ ಗಿಡ ಅಂತ. ಏನು ನೀವು ಹೇಳ್ಬೋದು ಈಗ, ಬಿಳಿ ಹಕ್ಕದ ಗಿಡ ನಾನು ನೋಡಿದ್ದೀನಿ ಬಿಡ್ಲಲ್ಲೋ, ಏನು ತೋರಿಸಿ ಅನ್ಬೋದು ಸ್ನೇಹಿತರೆ. ಆದರೆ ಇದ್ರ ಶಕ್ತಿ ಮಹತ್ವ ನಿಮ್ಗೆ ಗೊತ್ತೇ? ಬಿಳಿ ಹಕ್ಕದ ಶಕ್ತಿ ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಬಿಳಿ ಹಕ್ಕದ ಗಿಡ ಶಕ್ತಿ ನಿಮ್ಮ ಜಮೀನಲ್ಲಿ ಆಗಲಿ ಎಲ್ಲಾರ ಇದ್ದರೆ ಈ ಬಿಳಿ ಹಕ್ಕದ ಗಿಡ ತಾವು ಬೋರ್ ಹಾಕಿದ್ರೆ ನಿಮಗೆ ನೀರಂತೂ ಖಂಡಿತ ಸಿಕ್ಕೇ ಸಿಗ್ತದೆ. ಎಷ್ಟು ಇಂಚ್ ನೀರಂತ ಹೇಳೋಕ್ಕಾಗಲ್ಲ, ನಿಮ್ಮ ಅದೃಷ್ಟ ಅದು. ನೀರು ಮಾತ್ರ ಪಕ್ಕ. ಇಷ್ಟು ಅಡಿಗೆ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಬಿರಿ 80 ಅಡಿಯಿಂದ ಸಿಗ್ಬೋದು ನಿಮಗೆ. ಎಷ್ಟು ಅಡಿಯಲ್ಲಿ ಪಕ್ಕ ಅಕ್ಕಪಕ್ಕ ಸುತ್ತ ಗಿಡತ್ತಾವು ನೀರಂತೂ ಪಕ್ಕ. ಬಿಳಿ ಹಕ್ಕದ ಗಿಡ ಸಿಕ್ಕಿದಾಗ ನಾನು ಹೇಳುವ ಅದೃಷ್ಟನೇ ಚೇಂಜ್ ಆಗೋಯ್ತದೆ ಅಂತ. ಅಷ್ಟೊಂದು ಶಕ್ತಿ ಅದೇ ನೀರು ಈ ಜಾಗದಲ್ಲಿ. ಇದು ನೀರಿರೋ ಜಾಗನ ಹುಡಿಕೊಂಡು ಹೋಗಿ ಅದಾಗ ಅದೇ ಬೆಳೆದಿರಬೇಕು. ನೀವು ನೆಡೋದಲ್ಲ ಗಿಡನ, ಇದ ನೀವು ನೆಟ್ಬಿಡೋದಲ್ಲ, ಅದಾಗದೇ ಬೆಳೆದಿರಬೇಕು ಗಿಡ, ತಾನಾಗೇ ಬೆಳೆದಿರಬೇಕು. ಅಂಥ ಜಾಗದಲ್ಲಿ ನೀವೇನಾರ ನೀರ ಬೋರ್ ಹಾಕೋದೇ ಆದರೆ ನಿಮಗೆ ನೀರಂತೂ ಸತಸಿದ್ಧ, ಇಲ್ಲ ಅಂತ ಯಾರೂ ಪ್ರೂಫ್ ಮಾಡೋಕ್ಕಾಗಲ್ಲ. ಆ ಥರದೊಂದು ಶಕ್ತಿ ಈ ಗಿಡದಲ್ಲಿದೆ. ಆ ಶಕ್ತಿ ನೀರು ಇರೋ ಜಾಗದಲ್ಲಿ ಬೆಳೆಯೋದ್ರಿಂದನೇ ಇದು ಒಳ್ಳೇದಾಗೋದು. ಈ ಗಿಡ ಎಲ್ಲರೂ ಒಳ್ಳೇದು ಪೂಜಿಸೋದು. ಅಷ್ಟು ಥರದೊಂದು ಶಕ್ತಿ ಮಹಿಮೆ, ಅಷ್ಟೊಂದು ಜೀವಾತ್ಮವನ್ನು ತುಂಬಿಕೊಂಡದ್ದು ಇದು ಬಿಳಿ ಹಕ್ಕದ ಗಿಡ. ಆದರೆ ನನ್ನ ಸ್ನೇಹಿತರುಗಳು ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಇದು ಯಾರೂ ಗೊತ್ತಿರಲ್ಲ, ಗೊತ್ತಿದ್ರೆ ಬೇಕಾದ್ರೆ ತಿಳಿಸಿ ಗೊತ್ತಿತ್ತು ನನಗೆ ಅಂತ. ಆದರೆ ನಮ್ಮ ಸ್ನೇಹಿತರುಗಳು ಇದನ್ನ ಉಪಯೋಗ ಪಡ್ಕೊಳ್ಳಿ. ಆ ಥರದೊಂದು ಭೂಮಿಲಿ ನೀರಿರೋ ಜಾಗ ಹುಡುಕ್ತದೆ ಅಂದರೆ ಈ ಬಿಳಿ ಹಕ್ಕದ ಗಿಡ ಮಾತ್ರ. ಅದಕ್ಕೆ ಇದಕ್ಕೆ ದೇವ್ರ ಸ್ಥಾನ ಕೊಟ್ಟವ್ರೆ, ಪೂಜಿಸೋದು. ಆಮೇಲೆ ಒಳ್ಳೊಳ್ಳೆ ಇದು ವ್ಯಾಪಾರ ಆಗಲಿ, ಬಿಸ್ನೆಸ್ ಆಗಲಿ ಅಂದ್ಬಿಟ್ಟು ಈ ಗಿಡದ ಹೂವನ್ನ ತಗೊಂಡೋಗಿ ಮಡಿಕೊಂಡು ವ್ಯಾಪಾರ ಮಾಡ್ತಾರೆ, ದೃಷ್ಟಿ ಕಟ್ತಾರೆ. ಈ ಎಲೆಗಳಿಂದ ಏನೇನು ಉಪಯೋಗಗಳಾಗ್ತವೆ, ಗಾಯಗಳಿಗೆ, ಕುರುಗಳಿಗೆ ಇವಕ್ಕೆಲ್ಲ ಉಪಯೋಗ ಆಯ್ತದೆ. ದೇವ್ರ ಮುಂದೆ ಇಡೋಕ್ಕೋಸ್ಕರ ಆಯ್ತದೆ. ಆದ್ದರಿಂದ ಸ್ಟಾರ್ಸ್ ನೋಡಿ, ಹೂವು ಅದಲ್ಲ, ಈ ಹೂವನ ಒಣಗಿಸ್ಬಿಟ್ಟು ಕಟ್ಕೊಂಡ್ರೆ ಇದು ಅದೃಷ್ಟ ಬರ್ತದೆ ಅಂತ ಅದೊಂದು ಹಿರಿಯರು ಹೇಳ್ತಾರೆ. ಇವೆಲ್ಲ ಇಷ್ಟೊಂದು ಉಪಯೋಗ ಅದೇ. ಮೇನ್ ಉಪಯೋಗ ಏನಂದರೆ ಸ್ನೇಹಿತರೆ, ನೀರು ಮಾತ್ರ ಬಿಳಿ ಎಕ್ಕದ ಮೇಲೆ ಎಲ್ಲಿ ಬೆಳೀತದೆ ಅದಷ್ಟು ಕದೆ ಅಲ್ಲಿ ನೀರಿರೋದು ಕರೆಕ್ಟ್ ಸತ್ಯವಾದ ಮಾತು. ಬೇಕಾದ್ರೆ ಬೋರ್ ಚೆಕ್ ಮಾಡಿಸಿ ಅಲ್ಲಿ ಹಾಕಿಸ್ಕೊಳ್ಳಿ, ನಿಮಗೆ ನೀರು ಆಯ್ತದೆ ಅಂತ ನಾನು ನನ್ನ ಸ್ನೇಹಿತರಿಗೆ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.